Hi friends, welcome back Suma Stories. Friends, ಇವತ್ತು ನಾವು MG ರೋಡಲ್ಲಿರೋ ಪದ್ಮಶ್ರೀ ಡಯಾಗ್ನೋಸ್ಟಿಕ್ ಸೆಂಟರ್ ಓಪನ್ಗೆ ಹೋಗಿದ್ವಿ. ನೋಡಿ, ಅಲ್ಲಿ ಯಾವ ಥರ ಪೂಜೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಅದು ನಮ್ಮ ಅಕ್ಕನ ಮಗ ತಗೊಂಡಿದ್ದಾನೆ ಪದ್ಮಶ್ರೀ ಡಯಾಗ್ನೋಸ್ಟಿಕ್ ಸೆಂಟರ್. ನಮ್ಮ ಅಕ್ಕನ ಮಗ ತಗೊಂಡಿದ್ದಾನೆ ಅದನ್ನು. ಅವತ್ತು ಅವರು ಪೂಜೆ ಇಟ್ಕೊಂಡಿದ್ರು, ನಮ್ಮನ್ನು ಕರೆದಿದ್ರು, ನಾವು ಹೋಗಿದ್ವಿ. ನೋಡಿ, ಯಾರೋ ಪೇಷಂಟ್ ಬರ್ತಾ ಇದ್ದಾರೆ ಬ್ಲಡ್ ಟೆಸ್ಟ್ಗೆ, ಚೆಕಪ್ ಮಾಡ್ಸೋಕ್ಕೆಲ್ಲ. ನೋಡಿ, ಒಳಗಡೆ ದೊಡ್ಡದಾಗಿದೆ. ಇವಾಗೆಲ್ಲ ಲ್ಯಾಬ್ ಅಂದ್ರೆ ಇಷ್ಟೇ ಇಷ್ಟು ಚಿಕ್ಕದಾಗಿರುತ್ತೆ. ಇದು ಅವಾಗಲೇ ತೊಗೊಂಡಿರೋದಲ್ವ ಅವರು, ಹಾಗಾಗಿ ದೊಡ್ಡದಾಗಿದೆ ನೋಡಿ, ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ. MG road ಫಸ್ಟ್ನೇ ಕ್ರಾಸು, ಪದ್ಮಶ್ರೀ ಮೆಡಿಕಲ್ ಪಕ್ಕನೇ ಇದೆ. ಪದ್ಮಶ್ರೀ ಮೆಡಿಕಲ್ ಪಕ್ಕ ಪದ್ಮಶ್ರೀ ಡಯಾಗ್ನೋಸ್ಟಿಕ್ ಸೆಂಟರ್. ನೋಡಿ, ಎಲ್ಲ ಪೇಷಂಟ್ಗಳೆಲ್ಲ ಬರ್ತಾಯಿದ್ರು, ಎಲ್ಲ ಬ್ಲಡ್ ಚೆಕಪ್ಗೆ ಎಲ್ಲ. ಇವರು ಪೂಜೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ನೋಡಿ. ನಮ್ಮ ಅಕ್ಕ ಬಾವ ಪೂಜೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಪೂಜೆಗೆಲ್ಲ ಹೋಗಿದ್ವಿ. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಪೇಷಂಟ್ಗಳೆಲ್ಲ ಬ್ಲಡ್ ಚೆಕಪ್ ಎಲ್ಲ ಕೊಟ್ಟು ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ಎಲ್ಲ. ತುಂಬ ನೋಡಿ, ಇದು ಬಿಲ್ ಹಾಕೋದು ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ ನೋಡಿ. ಇವತ್ತು ಇವಾಗ ಪೂಜೆ ಆಗ್ತಾ ಇದೆ ನೋಡಿ. 9:30ರಿಂದ 11:30 ಪೂಜೆ ಅಂತ ಹೇಳಿದರು, ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಜಾಸ್ತಿ ಜನ ಏನು ಕರೆದಿರಲಿಲ್ಲ ಫ್ರೆಂಡ್ಸ್, ನಮ್ಮಲ್ಲೇ ಕರೆದಿದ್ರು ಸ್ವಲ್ಪ ಜನ ಅಷ್ಟೇ. ಹಾಗಾಗಿ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲ ಇದು ಕ್ಲೀನ್ ಮಾಡ್ತಾರಲ್ಲ ವರ್ಕರ್ ಅವರು. ಇದು ಎಲ್ಲ ಲ್ಯಾಬ್, ಒಳಗಡೆ ಎಲ್ಲ ಲ್ಯಾಬ್, ಬ್ಲಡ್ ಟೆಸ್ಟು ಅದು ಇದು ಬೇರೆ ಬೇರೆ ಟೆಸ್ಟ್ಗಳೆಲ್ಲ ಮಾಡೋಕ್ಕೆಲ್ಲ ರೂಮ್ಸು. ನೋಡಿ, ಒಳಗಡೆ ಎಲ್ಲ ಲ್ಯಾಪ್ಟಾಪ್ಗಳು ಎಲ್ಲ ಇದಾವೆ ನೋಡಿ. ಎಲ್ಲ ನಾಲ್ಕೈದು ಜನ ಇದ್ದಾರೆ. ನಮ್ಮ ಅಕ್ಕ ಪೂಜೆ ಮಾಡ್ತಾ ಇದ್ದಾರೆ ಲ್ಯಾಬು. ನೋಡಿ, ಇವರು ನಮ್ಮ ಅಕ್ಕನ ಮಗ ದೊಡ್ಡವನು ಜಗದೀಶ್ ಅಂತ, ಇವನೇ ಲ್ಯಾಬ್ ಟೆಕ್ನಿಷಿಯನ್ ಮಾಡಿದ್ದಾನೆ. ಅದರಲ್ಲಿ DMLT ಏನೋ ಎಲ್ಲ ಜಾಸ್ತಿ ಮಾಡಿದ್ದಾನೆ. ಅದರಲ್ಲಿ ಸೈನ್ಸಿಸ್ಟ್ ಥರ ವರ್ಕ್ ಮಾಡ್ತಾ ಇದ್ದಾನೆ ಅದರಲ್ಲೆಲ್ಲ. ಹಾಗಾಗಿ ಅವನು ಇವಾಗ ಬೆಂಗಳೂರಲ್ಲಿ 2-3 ಲ್ಯಾಬ್ ಮಾಡಿದ್ದಾನೆ. ಇವಾಗ ತುಮಕೂರಲ್ಲಿ ಒಂದು ಲ್ಯಾಬ್ ತಗೊಂಡು ಮಾಡ್ತಾ ಇದ್ದಾನೆ.
ಎಲ್ಲ ವಿಡಿಯೋ ಮಾಡಿ ಆಫ್ ಆಫ್ ಆಫ್.
ಅವ್ರಿಗೆ ಪರಿಚಯ ಇರೋರೇ ಅಲ್ವಾ, ಹಾಗಾಗಿ ಅವ್ರಿಗೆ ಕೊಟ್ಟಿದ್ದಾರೆ ಅದನ್ನು. ನೋಡಿ, ಹೀಗೆಲ್ಲ ಪೂಜೆ ಮಾಡ್ಕೊಂಡು ಹೋದ್ರು ಅಕ್ಕ. ನಾವು ಎಲ್ಲ ಪೂಜೆ ಮಾಡ್ತಾಯಿದ್ದೀವಿ.
ಮಿಸ್ ಕಾಲ್ ಕೊಡಮ್ಮ.
ಪೂಜೆ ಮಾಡಿಬಿಟ್ಟು ಎಲ್ಲ ಸ್ವೀಟು ಖಾರ ಎಲ್ಲ ಕೊಟ್ಟರು ಎಲ್ಲರಿಗೂ. ನೋಡಿ, ಇದು ಹೀಗೆ ಕಳಸ ಪೂಜೆ ಮಾಡಿ, ವಿಘ್ನೇಶ್ವರ ಪೂಜೆ ಮಾಡಿ ನಮಸ್ಕಾರ ಹಾಕ್ಕೊತಾ ಇದ್ದಾರೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ದಲೇ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನಿಮಗೆ ಯಾರಿಗಾದರೂ ರಕ್ತ, ಬ್ಲಡ್ ಟೆಸ್ಟು, ಬೇರೆ ಬೇರೆ ಟೆಸ್ಟುಗಳೆಲ್ಲ ಬೇಕಂದರೆ ಪದ್ಮಶ್ರೀ ಡಯಾಗ್ನೋಸ್ ಸೆಂಟ್ರಿಗೆ ವಿಸಿಟ್ ಮಾಡಿ. ಅಲ್ಲಿ ಮುಗಿಸ್ಕೊಂಡಾದ್ಮೇಲೆ ನಾವು ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಯಾಕಂದರೆ ನಮ್ಮ ಪಾಪಗೊಂದು ಸಿಲ್ಕ್ದು ಲಂಗ ಬ್ಲೌಸ್ ತೊಗೊಬೇಕಾಯಿತು. ಹಾಗಾಗಿ ನಾವು ವರಮಹಾಲಕ್ಷ್ಮಿ ಸಿಲ್ಕಲ್ಲಿ ಒಂದು ಲಂಗ ಬ್ಲೌಸ್ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಮನೆಗೆ ಬಂದ್ವಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.